ವಿದ್ಯಾರ್ಥಿಗಳಿಗೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಒಂದು ವಿಡಿಯೋದಲ್ಲಿ ನನ್ನ ನೆಚ್ಚಿನ ಶಿಕ್ಷಕ ಇದರ ಬಗ್ಗೆ 10 ಸಾಲುಗಳ ಭಾಷಣ ತಿಳಿದುಕೊಳ್ಳೋಣ. ಶಾಲೆಯಲ್ಲಿಯ ಶ್ರೀ ಆರಾಧ್ಯರು ನನ್ನ ನೆಚ್ಚಿನ ಶಿಕ್ಷಕರು. ಅವರು ನಮ್ಮ ತರಗತಿಯ ಶಿಕ್ಷಕರು. ಅವರು ನಮಗೆ ಇಂಗ್ಲೀಷ್ ಕಲಿಸುತ್ತಾರೆ ಮತ್ತು ಅವರು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತನಾಡುತ್ತಾರೆ. ಅವರು ಇಡೀ ಶಾಲೆಯಲ್ಲಿ ಉತ್ತಮ ಶಿಕ್ಷಕರು. ಅವರು ಆಟಗಳನ್ನು ಇಷ್ಟಪಡುತ್ತಾರೆ ಮತ್ತು ಕೆಲವೊಮ್ಮೆ ನಮ್ಮೊಂದಿಗೆ ಎಲ್ಲ ಆಟಗಳನ್ನು ಆಡುತ್ತಾರೆ. ಆರಾಧ್ಯ ಸರ್ ಹಲವು ರೀತಿಯ ಪ್ರತಿಭೆಗಳನ್ನು ಹೊಂದಿರುವ ವ್ಯಕ್ತಿ. ಅವರು ತರಗತಿಯಲ್ಲಿ ನಮಗಾಗಿ ಹಾಡನ್ನು ಹಾಡುತ್ತಾರೆ. ಅವರು ನಿಜಕ್ಕೂ ಒಬ್ಬ ಉತ್ತಮ ಶಿಕ್ಷಕರು ಮತ್ತು ಅತ್ಯುತ್ತಮ ಬೋಧನಾ ಕೌಶಲ್ಯವನ್ನು ಹೊಂದಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ಅವರು ನಮ್ಮನ್ನು ಉತ್ತಮ ಮನುಷ್ಯನಾಗಲು ಸ್ಫೂರ್ತಿ ನೀಡುತ್ತಾರೆ ಮತ್ತು ಪ್ರೋತ್ಸಾಹ ನೀಡುತ್ತಾರೆ. ನಾವೆಲ್ಲರೂ ಅವರನ್ನು ತುಂಬ ಪ್ರೀತಿಸುತ್ತೇವೆ ಎಂದು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.